ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾ ಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಿಂದಿನ ಪಾಠದಲ್ಲಿ ನಾವು ನೋಡಿದಂತೆ ಎಲ್ಲ ರಾಜಕುಮಾರರು ಕೂಡ ಸೇರಿಕೊಂಡು ಆ ಚಿಕ್ಕ ವಯಸ್ಸಿನಲ್ಲಿಯೇನೆ ಒಂದು ಮಂತ್ರಾಲೋಚನೆಯ ಸಭೆಯನ್ನು ಮಾಡಿ ಎಲ್ಲ ಬ್ರಾಹ್ಮಣರು ಹೇಳ್ತಾರೆ, ಭೀಮಸೇನ ಪರಮಾತ್ಮನಿಗೆ ಅತ್ಯಂತ ಪ್ರೀತಿಪಾತ್ರನಾದ ವ್ಯಕ್ತಿಯಂತೆ, ಅಷ್ಟು ಸಹಜವಾದಂತಹ ಬಲ ಇದೆ, ಮಹಾಬಲಿಷ್ಠನಾದಂತಹ ವ್ಯಕ್ತಿ, ಆ ಪರಮಾತ್ಮನೇನೆ ಕೃಷ್ಣ ಅಂತ ಎಲ್ಲರೂ ಕೂಡ ಹೇಳ್ತಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಸೇರಿ ಕೃಷ್ಣನಿಗೆ ಬಹಳ ವಿರೋಧವನ್ನು ಮಾಡಬೇಕು ಅಂತ ತಾವು ನಿರ್ಧಾರ ಮಾಡಿದರು. ತಾವು ನಿರ್ಧಾರ ಮಾಡಿದ್ದು ಮಾತ್ರ ಅಲ್ಲ, ತಮ್ಮ ತಂದೆಯಂದಿರಿಗೂ ಕೂಡ ಅದನ್ನ ತಿಳಿಸಿದರು. ಆವಾಗ ಏನಾಯ್ತು, ತಂದೆಯಂದಿರೆಲ್ಲ ದೊಡ್ಡ ದೊಡ್ಡ ರಾಜ ಮಹಾರಾಜರುಗಳು, ದೊಡ್ಡ ದೊಡ್ಡ ದೇಶದ ರಾಜರುಗಳು. ಹಾಗಾಗಿ ಅವರೆಲ್ಲರೂ ಕೂಡ ಸೇರಿಕೊಂಡು ಏನ್ ಮಾಡಿದರು, ಜರಾಸಂಧನ ಪಕ್ಷವನ್ನು ಸೇರಿ ಶ್ರೀಕೃಷ್ಣನ ಮೇಲೆ ಹದಿನೆಂಟು ಬಾರಿ ಆಕ್ರಮಣವನ್ನು ಮಾಡಿದರು. ಹದಿನೆಂಟು ಬಾರಿ ಆಕ್ರಮಣ ಮಾಡಿದಾಗಲೂ ಕೂಡ ಪರಮಾತ್ಮ ಯಾರ್ಯಾರ ಪಾಪದ ಕೂಡ ತುಂಬಿತ್ತೋ ಅವರೆಲ್ಲರನ್ನು ಕೂಡ ಸಂಹಾರ ಮಾಡಿದ. ಉಳಿದವರ ಧ್ವಜ, ಪತಾಕೆ, ಸಾರಥಿ ಎಲ್ಲವನ್ನು ಕೂಡ ನಾಶ ಮಾಡಿ ಅವರನ್ನ ಬಿಟ್ಬಿಡ್ತಾ ಇದ್ದ ಎಂಬುದಾಗಿ ಇಷ್ಟು ನೋಡಿದ್ವಿ. ಇಂದು ಎಂಬತ್ತ ಐದನೇ ಶ್ಲೋಕದಿಂದಾಗಿ ಪ್ರಾರಂಭ. ಏವಂ ಬೃಹದ್ರಥ ಸುತೋಪಿ ಸುಶೋಚ್ಯ ರೂಪಃ ಆರ್ತೋ ಯಯೌ ಬಹುಶ ಬಹುಶಃ ಏವ ಪುರಂ ಸ್ವಕೀಯಂ. ಕೃಷ್ಣೇನ ಪೂರ್ಣ ಬಲವೀರ್ಯ ಗುಣೇನ ಮುಕ್ತೋ ಜೀವೇತ್ಯತೀವ ವಿಜಿತಃ ಶ್ವಸಿತಾವಶೇಷಃ.
ಪದಚ್ಛೇದ. ಏವಂ ಬೃಹದ್ರಥಸುತಃ ಅಪಿ ಸುಶೋಚ್ಯರೂಪಃ ಆರ್ತಃ ಯಯೌ ಬಹುಶಃ ಏವ ಪುರಂ ಸ್ವಕೀಯಂ ಕೃಷ್ಣೇನ ಪೂರ್ಣಬಲವೀರ್ಯಗುಣೇನ ಮುಕ್ತಃ ಜೀವ ಇತಿ ಅತೀವ ವಿಜಿತಃ ಶ್ವಸಿತಾವಶೇಷಃ. ಬರೀ ರಾಜ ಮಹಾರಾಜಗಳು ಮಾತ್ರ ಸೋತಿದ್ದಲ್ಲ, ಅವರ ಧ್ವಜ ಪತಾಕೆಗಳು ಮಾತ್ರ ನಾಶವಾಗಿದ್ದಲ್ಲ, ಬೃಹದ್ರಥ ಸುತಃ ಅಪಿ, ಬೃಹದ್ರಥ ಅಂತಂದ್ರೆ ಜರಾಸಂಧನ ತಂದೆ, ಬೃಹದ್ರಥ ಸುತ ಅಂತಂದ್ರೆ ಅವನ ಮಗ, ಅರ್ಥಾತ್ ಜರಾಸಂಧ. ಈ ಜರಾಸಂಧನೂ ಕೂಡ ಎಲ್ಲ ಸಲವೂ ಸೋತ. ಸೋತದ್ದು ಮಾತ್ರ ಅಲ್ಲ, ಸುಶೋಚ್ಚ ರೂಪ. ಯಾರನ್ನಾದ್ರೂ ತುಂಬಾ ಮೈಲಿ ರಕ್ತ ಕಾರ್ತಾ ಇದ್ರೆ, ಮೈಕೈಗೆ ಏನಾದ್ರೂ ನೋವಾಗಿದ್ರೆ ನಾವೇನಂತೀವಿ, ತುಂಬಾ ಶೋಚನೀಯ ಅವಸ್ಥೆಯಲ್ಲಿದ್ದಾರೆ ಅಂತ ಹೇಳ್ತೇವೆ. ಜರಾಸಂಧನ ಅವಸ್ಥೆ ಕೂಡ ಇದೇ ರೀತಿಯಾಗಿತ್ತಂತೆ. ಬರೀ ಶೋಚನೀಯವಾದಂತಹ ಅವಸ್ಥೆ ಅಲ್ಲ, ಸುಶೋಚ್ಯ ರೂಪ, ಅತ್ಯಂತ ದಯನೀಯವಾದಂತಹ ಶೋಚನೀಯವಾದಂತಹ ಅವಸ್ಥೆಯಲ್ಲಿ ಅವನೇ ಮಾಡ್ತಾ ಇದ್ದ, ತುಂಬಾ ಆರ್ತಃ ದುಃಖಿತನಾಗಿ ತಾನೇ ಮಾಡ್ತಾ ಇದ್ದ, ಯುದ್ಧಗಳಲ್ಲಿ ಸೋಲ್ತಾ ಇದ್ದ, ಸ್ವಕೀಯಂ ಪುರಂ ಯಯೋ, ತನ್ನ ನಗರಕ್ಕೆ ಹೋಗ್ಬಿಡ್ತಾ ಇದ್ದ. ಹೀಗೆ ಪ್ರತಿ ಸಲವೂ ಕೂಡ ಆಗ್ತಾ ಇತ್ತು. ಪರಮಾತ್ಮ ಏನ್ ಮಾಡ್ತಾ ಇದ್ದ? ಪರಮಾತ್ಮ ಪೂರ್ಣ ಬಲ ವೀರ್ಯ ಗುಣೇನ, ಪರಿಪೂರ್ಣವಾದಂತಹ ಪರಾಕ್ರಮಶಾಲಿ ಬಲವೀರ್ಯ ಇರುವಂತಹ ಪರಮಾತ್ಮ ಅವನನ್ನ ಸೋಲಿಸ್ತಾ ಇದ್ದ. ಸೋಲಿಸೇ ಮಾಡ್ತಾ ಇದ್ದ, ಶ್ವಸಿತ ಅವಶೇಷ, ಶ್ವಸಿತ ಅಂತಂದ್ರೆ ಉಸಿರು, ಅವನ ಉಸಿರನ್ನ ಮಾತ್ರ ಉಳಿಸ್ತಾ ಇದ್ದ ಅಂತ. ಅರ್ಥಾತ್ ಅವನ ಇಡೀ ದೇಹವನ್ನ ಹಣ್ಣುಗೈ ನೀರುಗೈ ಮಾಡ್ತಾ ಇದ್ದ, ಉಸಿರನ್ನು ಮಾತ್ರ ಬಿಡ್ತಾ ಇದ್ದ. ಉಸಿರನ್ನ ಉಳಿಸಿ ಪರಮಾತ್ಮ ಏನ್ ಮಾಡ್ತಾ ಇದ್ದ, ಜೀವ ಬದುಕಿಕೋ ಹೋಗು ಅಂತ ಅವನನ್ನ ಕಳಿಸ್ತಾ ಇದ್ದ. ಈ ರೀತಿಯಾಗಿ ಆ ಒಂದು ಶೋಚನೀಯವಾದಂತಹ ಅವಸ್ಥೆಗೆ ಸಿಲುಕಿ ಜರಾಸಂಧ ಪ್ರತಿ ಬಾರಿಯೂ ಕೂಡ ಬರ್ತಾ ಇದ್ದ, ಸೋಲ್ತಾ ಇದ್ದ, ಹೋಗ್ತಾ ಇದ್ದ. ಮತ್ತೆ ಸ್ವಲ್ಪ ದಿವಸ ತಾನು ಆರೋಗ್ಯದಲ್ಲಿ ಚೇತರಿಕೆ ಕಂಡ ಮೇಲೆ ಮತ್ತೆ ಆ ದುಷ್ಟ ರಾಜರ ಸಮೂಹವನ್ನು ಕರೆಯೋದು, ಅವರ ಜೊತೆಗೆ ಮಂತ್ರಾಲೋಚನೆ ಸಭೆಯನ್ನ ಮಾಡೋದು, ಸೈನ್ಯವನ್ನು ಕಲೆ ಹಾಕೋದು, ಆಕ್ರಮಣ ಮಾಡೋದು, ಮತ್ತೆ ಸೋಲೋದು, ಮತ್ತೆ ನಗರಕ್ಕೆ ಹೋಗೋದು, ಮತ್ತೆ ಬರೋದು, ಯುದ್ಧ ಮಾಡೋದು. ಹೀಗೆ ಹದಿನೆಂಟು ಬಾರಿ ಯುದ್ಧವನ್ನು ಮಾಡಿದ. ಹದಿನೆಂಟು ಬಾರಿ ಮಾಡಿದಂಥ ಯುದ್ಧದಲ್ಲಿ ಒಂದು ಸಲವೂ ಕೂಡ ಗೆಲುವನ್ನು ಕಾಣದೆ ತಾನು ಪ್ರತಿ ಬಾರಿಯೂ ಕೂಡ ಸೋಲ್ತಾ ಇದ್ದ. ಹೀಗೆ ಪರಮಾತ್ಮನನ್ನ ಬದುಕಿಕೋ ಹೋಗು ಎಂಬುದಾಗಿ ಜೀವದಾನವನ್ನು ಮಾಡ್ತಾ ಇದ್ದ. ಜೀವದಾನ ಮಾಡಿದ್ದರ ಉದ್ದೇಶ ಏನು ಅಂತ ಹಿಂದೆ ಆಚಾರ್ಯರು ಹೇಳಿದ್ದಾರೆ. ಪರಮಾತ್ಮ ತಾನು ಇದ್ದಲ್ಲಿಯೇನೆ ಜಗತ್ತಿನಲ್ಲಿ ಇರುವಂತಹ ಪ್ರತಿಯೊಬ್ಬ ದುಷ್ಟರು ಕೂಡ ಇಲ್ಲೇ ಬರಲಿ, ಜರಾಸಂಧನೊಟ್ಟಿಗೆ ಬರಲಿ, ನಮ್ಮ ಜೊತೆಗೆ ಯುದ್ಧ ಮಾಡಲಿ, ಅದರಲ್ಲಿ ಸಾಯಲಿ ಎನ್ನುವಂಥ ಉದ್ದೇಶದಿಂದಾಗಿ ಪರಮಾತ್ಮ ಜರಾಸಂಧನನ್ನು ಜೀವಂತ ಬಿಡ್ತಾ ಇದ್ದ. ಮುಂದೆ ಏವಂ ಗತೇಶು ಬಹುಶಃ ನತಕಂಧರೇಷು ರಾಜಸ್ವಜೋಪಿ ಮಧುರಾಂ ಸ್ವಪುರೀಂ ಪ್ರವೇಶ್ಯ ಪ್ರವಿಶ್ಯ ರಾಮೇಣ ಸಾರ್ಧಮಖಿಲೈಃ ಯದುಭಿಃ ಸಮೇತೋ ರೇಮೆ ರಮಾಪತಿಃ ಅಚಿಂತ್ಯ ಬಲೋ ಜಯಶ್ರೀಃ. ಪದಚ್ಛೇದ. ಏವಂ ಗತೇಷು ಬಹುಶಃ ನತಕಂಧರೇಷು ರಾಜಸು ಅಜಃ ಅಪಿ ಮಧುರಾಂ ಸ್ವಪುರೀಂ ಪ್ರವಿಶ್ಯ ರಾಮೇಣ ಸಾರ್ಧಂ ಅಖಿಲೈಃ ಯದುಭಿಃ ಸಮೇತಃ ರೇಮೆ ರಮಾಪತಿಃ ಅಚಿಂತ್ಯಬಲಃ ಜಯಶ್ರೀಃ. ಹೀಗೆ ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಬಹುಶಃ ಅನೇಕ ಸಲ ರಾಜಸು ನತಕಂಧರೇಶು ಗತೇಶು, ಎಲ್ಲ ರಾಜರು ಕೂಡ ನತಕಂಧರರಾಗಿ ಅರ್ಥಾತ್ ತಲೆ ತಗ್ಗಿಸಿಕೊಂಡು ತಮ್ಮ ತಮ್ಮ ರಾಜ್ಯಗಳಿಗೆ ಹೋಗ್ತಾ ಇದ್ರು. ಮಥುರಾ ಪಟ್ಟಣಕ್ಕೆ ಬರ್ಬೇಕಾದ್ರೇನು ಭಾರಿ ಜಯ ಜಯಕಾರಗಳು, ನಾವೇ ಗೆಲ್ತೇವೆ, ಕೃಷ್ಣ ಸೋತ, ಹಾಗೆ ಹೀಗೆ ಅಂತ ಅಂದ್ಕೊಂಡು ಬರ್ತಾ ಇದ್ರು. ವಾಪಸ್ ಹೋಗ್ಬೇಕಾದ್ರೆ ಮಾತ್ರ ಮೈತುಂಬ ರಕ್ತವನ್ನು ಸುರಿಸಿಕೊಂಡು ತಲೆ ಬಗ್ಗಿಸಿಕೊಂಡು ಎಲ್ಲರೂ ಕೂಡ ಹೋಗ್ತಾ ಇದ್ರು. ಈ ರೀತಿಯಾಗಿ ಪರಮಾತ್ಮ ಏನ್ ಮಾಡ್ತಾ ಇದ್ದ? ಹ್ಮ್ ಜಯಶ್ರೀಹಿ, ಜಯಲಕ್ಷ್ಮಿ ಯಾವತ್ತೂ ಕೂಡ ಪರಮಾತ್ಮನ ಪರವಾಗಿ ಇದ್ಲು ಅಂತ. ಅರ್ಥಾತ್ ನಿರಂತರವಾಗಿ ಪರಮಾತ್ಮ ಜಯಶಾಲಿ ಆಗ್ತಾ ಇದ್ದ. ಇಂತಹ ಅಚಿಂತ್ಯ ಬಲ, ಅಚಿಂತ್ಯ ಶಕ್ತಿ ಇರುವಂತಹ ಪರಮಾತ್ಮ ತಾನೇ ಮಾಡ್ತಾ ಇದ್ದ. ಬಲರಾಮ ಮತ್ತು ಸಕಲ ಯಾದವರು, ರಾಮೇಣ ಸಾರ್ಧಂ ಅಖಿಲೈಹಿ ಯದುಭಿಃ ಸಮೇತಃ, ಬಲರಾಮನೊಟ್ಟಿಗೆ ಮತ್ತು ಎಲ್ಲ ಯಾದವರೊಟ್ಟಿಗೆ ಸೇರಿಕೊಂಡು ತನ್ನ ಪಟ್ಟಣವಾದಂತಹ ಆ ಮಥುರಾ ಪಟ್ಟಣವನ್ನ ಪ್ರವೇಶ ಮಾಡಿ ಪರಮಾತ್ಮ ರೇಮೆ ವಿಶೇಷವಾಗಿ ವಿಹಾರ ಮಾಡಿದ ಅಂತ. ಈ ರೀತಿಯಾಗಿ ಒಂದೊಂದು ಸಲ ಆಕ್ರಮಣ ಮಾಡಿದಾಗಲೂ ಕೂಡ ಯಾದವರಿಗೆ ಏನೋ ಒಂದು ಭಯ, ಏನಾಗುತ್ತೋ ಏನೋ ಅಂತ. ಆದ್ರೆ ಪರಮಾತ್ಮ ಅವರೆಲ್ಲರ ಭಯವನ್ನು ಕೂಡ ಪರಿಹಾರ ಮಾಡಿ ನಿರಂತರವಾಗಿ ಆ ಮಥುರಾ ಪಟ್ಟಣವನ್ನು ರಕ್ಷಣೆ ಮಾಡಿದ. ಆ ಮಥುರಾ ಪಟ್ಟಣದ ಜನರಿಗೆ ವಿಶೇಷವಾದಂತಹ ಆನಂದವನ್ನು ನೀಡಿದ. ಹೀಗೆ ಸಕಲ ಯಾದವರೊಟ್ಟಿಗೆ ಎಲ್ಲರೊಟ್ಟಿಗೆ ಸೇರಿಕೊಂಡು ಪರಮಾತ್ಮ ರಮಣವನ್ನ ಮಾಡಿದ, ಆನಂದವಾಗಿ ಇದ್ದ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇಲ್ಲಿಗೆ ಈ ಒಂದು ಹಂತದ ಕಥೆಯನ್ನು ತಿಳಿಸಿ ಮುಂದೆ ಭೀಮಸೇನ ದೇವರು ಮಾಡಿದಂತಹ ದಿಗ್ವಿಜಯ ಯಾತ್ರೆಯ ಬಗ್ಗೆ ಹೇಳ್ತಾ ಇದ್ದಾರೆ. ಅಲ್ಲಿ ಏನೋ ಸಮಸ್ಯೆ ಆಗಿತ್ತು ಅಂತಂದ್ರೆ, ಪಾಂಡು ರಾಜನಾಗಿದ್ದಾಗ ಈ ಕಪ್ಪ ಟ್ಯಾಕ್ಸಿಗೆ ಸಲ ಸರಿಯಾಗಿ ಬರ್ತಾ ಇತ್ತು. ಈಗ ಸ್ವಲ್ಪ ಅವ್ಯವಸ್ಥೆ ಆಗಿತ್ತು. ಆದ ಕಾರಣಕ್ಕಾಗಿ ಭೀಮಸೇನ ದೇವರು ಸ್ವಯಂ ತಾವು ದಿಗ್ವಿಜಯ ಯಾತ್ರೆಗೆ ಅಂತ ಹೋಗ್ತಾ ಇದ್ದಾರೆ. ಆ ಒಂದು ವಿಚಾರವನ್ನು ಆಚಾರ್ಯರು ಇಲ್ಲಿ ನಮಗೆ ಸಂಗ್ರಹ ಮಾಡಿ ತಿಳಿಸ್ತಾ ಇದ್ದಾರೆ. ವ್ಯರ್ಥೋದ್ಯಮಾಃ ಪುನರಪಿ ಸ್ಮ ಸಧಾರ್ತರಾಷ್ಟ್ರಾಃ ಭೀಮಂ ನಿಹಂತುಮುರು ಯತ್ನಮಕುರ್ವತಾಜ್ಞಾಃ ರಾಜ್ಞಾಂ ಸುತಾಸ್ತಮಖಿಲಂ ಸಮೃಶೈವ ಕೃತ್ವಾ ಚಕ್ರೇ ಜಯಾಯ ಚ ದಿಶಾಂ ಬಲವಾನ್ ಪ್ರಯತ್ನಂ. ಪದಚ್ಛೇದ. ವ್ಯರ್ಥೋದ್ಯಮಾಃ ಪುನಃ ಅಪಿ ಸ್ಮ ಸಧಾರ್ತರಾಷ್ಟ್ರಾಃ ಭೀಮಂ ನಿಹಂತುಂ ಉರುಯತ್ನಂ ಅಕುರ್ವತ ಅಜ್ಞಾಃ ರಾಜ್ಞಾಂ ಸುತಾಃ ತಂ ಅಖಿಲಂ ಸಹ ಮೃಷಾ ಏವ ಕೃತ್ವಾ ಚಕ್ರೆ ಜಯಾಯ ಚ ದಿಶಾಂ ಬಲವಾನ್ ಪ್ರಯತ್ನಂ. ಆ ರಾಜಕುಮಾರರ ತಂದೆಯಂದಿರು ನೋಡಿದರೆ ಕೃಷ್ಣನ ಮೇಲೆ ಯುದ್ಧಕ್ಕೆ ಅಂತ ಹೋಗ್ತಾ ಇದ್ರು, ಸೋಲ್ತಾ ಇದ್ರು, ಬರ್ತಾ ಇದ್ರು, ಮತ್ತೆ ಯುದ್ಧಕ್ಕೆ ಹೋಗ್ತಾ ಇದ್ರು. ಈ ಕಡೆ ಆ ರಾಜರ ಮಕ್ಕಳೆಲ್ಲರೂ ಕೂಡ, ರಾಜಕುಮಾರರೇನಿದ್ರು ಚಿಕ್ಕ ಚಿಕ್ಕ ಹುಡುಗರು, ಅವರೆಲ್ಲರೂ ಕೂಡ ಭೀಮಂ ನಿಹಂತುಂ, ಭೀಮಸೇನ ದೇವರನ್ನು ಕೊಲ್ಲಬೇಕು ಅಂತ ಅನೇಕ ರೀತಿಯಾಗಿ ಪ್ರಯತ್ನ ಮಾಡಿದರು. ಅನೇಕ ರೀತಿ ಪ್ರಯತ್ನ ಮಾಡಿದರೂ ಕೂಡ ವ್ಯರ್ಥೋದ್ಯಮ, ಅವರ ಉದ್ಯಮ ಕೆಲಸ ಎಲ್ಲವೂ ಕೂಡ ಏನಾಗ್ತಾ ಇತ್ತು, ವ್ಯರ್ಥ ಆಗ್ತಾ ಇತ್ತು. ಎಷ್ಟು ಪ್ರಯತ್ನ ಮಾಡಿದರೂ ಕೂಡ ಭೀಮಸೇನನನ್ನ ಕೊಲ್ಲಿಕ್ಕೆ ಸಾಧ್ಯ ಇಲ್ಲ.
ಅಷ್ಟಾದರೂ ಕೂಡ ಮತ್ತೆ ಮಾಡ್ತಾ ಇದ್ರು, ಮತ್ತೆ ಮತ್ತೆ ಪ್ರಯತ್ನವನ್ನ. ನಿಹಂತುಂ ಉರುಯತ್ನಂ ಅಕುರ್ವತ ಅಜ್ಞಾಹ, ಅವರೆಲ್ಲರೂ ಕೂಡ ಅಜ್ಞರು, ಮೂರ್ಖರು ಅಂತ ಹೇಳ್ತಾ ಇದ್ದಾರೆ. ಇಡೀ ಜಗತ್ತಿಗೆ ಪ್ರಾಣವನ್ನು ಕೊಡುವಂತಹ ಆ ಮುಖ್ಯ ಪ್ರಾಣದೇವರ ಅವತಾರರಾದಂತಹ ಭೀಮಸೇನನನ್ನ ಮೂರ್ಖರಾದಂತಹ ಆ ರಾಜಕುಮಾರರು ನಿಹಂತುಂ ಕೊಲ್ಲಬೇಕು ಅಂತ ಉರುಯತ್ನಂ ಅಕುರ್ವತ ತುಂಬಾ ಪ್ರಯತ್ನ ಮಾಡಿದರು. ಎಷ್ಟು ಪ್ರಯತ್ನ ಮಾಡಿದರೂ ಕೂಡ ಅವರೇನಾಗ್ತಾ ಇದ್ರು, ವ್ಯರ್ಥೋದ್ಯಮಾಹ. ಅವ್ರು ಮಾಡಿದಂತಹ ಸರ್ಪಗಳಾಗಲಿ ಅಥವಾ ಗಂಗೆಯಲ್ಲಿ ಹಾಕಿದ್ದಾಗಲಿ ಹೀಗೆ ಎಲ್ಲವೂ ಕೂಡ ವ್ಯರ್ಥ ಆಯಿತು ಎಂಬುದಾಗಿ ಆಚಾರ್ಯ ತಿಳಿಸ್ತಾ ಇದ್ದಾರೆ. ಹೀಗೆ ಭೀಮಸೇನ ದೇವರು ಅವರು ಮಾಡಿದಂತಹ ಎಲ್ಲ ಪ್ರಯತ್ನವನ್ನು ಕೂಡ ಮೃಷಾಕೃತ್ವ, ಮೃಷ ಅಂದ್ರೆ ವ್ಯರ್ಥ ಅಥವಾ ಸುಳ್ಳು ಅಂತ, ಪರಮಾತ್ಮ ಭೀಮಸೇನ ದೇವರು ಅವರು ತನ್ನನ್ನ ಕೊಲ್ಲಬೇಕು ಅಂತ ಮಾಡಿದಂತಹ ಎಲ್ಲ ಪ್ರಯತ್ನಗಳನ್ನು ಕೂಡ ವ್ಯರ್ಥ ಮಾಡಿದರು. ಇಷ್ಟೆಲ್ಲ ಆದ ಮೇಲೆ ಚಕ್ರೇ ಜಯಾಯ ಚ ದಿಶಾಂ ಬಲವಾನ್ ಪ್ರಯತ್ನಂ, ಮಹಾಪರಾಕ್ರಮಶಾಲಿಗಳಾದಂತಹ ಆ ಭೀಮಸೇನ ದೇವರು ದಿಶಾಂ ಜಯಾಯ, ದಿಕ್ಕುಗಳನ್ನು ಗೆಲ್ಲಬೇಕು ಅಥವಾ ದಿಗ್ವಿಜಯ ಆ ಯಾತ್ರೆಗೆ ಎಂಬುದಾಗಿ ಹೋಗ್ತಾ ಇದ್ದಾರೆ. ಈ ರೀತಿಯಾಗಿ ಭೀಮಸೇನ ದೇವರು ಇಲ್ಲಿಯ ತನಕ ತಮ್ಮ ಪರಾಕ್ರಮವನ್ನು ಹಸ್ತಿನಾವತಿಯಲ್ಲಿ ಮಾತ್ರ ತೋರಿಸ್ತಾ ಇದ್ರು. ಈಗ ಆ ಭೀಮಸೇನ ದೇವರು ತಾವೇ ಮಾಡ್ತಾ ಇದ್ದಾರೆ ದಿಗ್ವಿಜಯ ಯಾತ್ರೆಗೆ ಅಂತ ಎಲ್ಲ ದಿಕ್ಕುಗಳಿಗೂ ಕೂಡ ತಾವು ಯುದ್ಧಕ್ಕೆ ಎಂಬುದಾಗಿ ಹೋಗ್ತಾ ಇದ್ದಾರೆ. ಮುಂದೆ ಪ್ರಾಚೀಂ ದಿಶಂ ಪ್ರಥಮಮೇವ ಜಿಗಾಯ ಪಶ್ಚಾತ್ ಯಾಮ್ಯಾಂ ಜಲೇಶ ಪರಿಪಾಲಿತಯಾ ಸ ಹಾನ್ಯಾಂ. ಯೌತೌ ಪುರಾತನ ದಶಾನನ ಕುಂಭಕರ್ಣೌ ಮಾತೃಶ್ವಸಾತನಯತಾಂ ಜಗತೌ ಜಿಗಾಯ.
ಪದಚ್ಛೇದ. ಪ್ರಾಚೀಂ ದಿಶಂ ಪ್ರಥಮಂ ಏವ ಜಿಗಾಯ ಪಶ್ಚಾತ್ ಯಾಮ್ಯಾಂ ಜಲೇಶ ಪರಿಪಾಲಿತಯ ಸಹ ಅನ್ಯಾಂ ಯೌ ತೌ ಪುರಾತನ ದಶಾನನ ಕುಂಭಕರ್ಣೌ ಮಾತೃಶ್ವಸಾ ತನಯತಾಂ ಚ ಗತೌ ಜಿಗಾಯ. ಭೀಮಸೇನ ದೇವರು ದಿಗ್ವಿಜಯ ಯಾತ್ರೆಗೆ ಅಂತ ಹೋಗ್ತಾ ಇದ್ದಾರೆ. ಹೋಗ್ಬೇಕಾದ್ರೆ ಮೊದಲು ಅವರು ಎಲ್ಲಿಗೆ ಹೋದ್ರು ಅಂತೇಳಿ ಪ್ರಾಚೀಂ ದಿಶಂ ಪ್ರಥಮಮೇವ, ಮೊದಲು ಪ್ರಾಚೀ ದಿಕ್ಕು ಅರ್ಥ ಪೂರ್ವ ದಿಕ್ಕು, ಅಲ್ಲಿಗೆ ಹೋದರು. ಅಲ್ಲಿ ಜಿಗಾಯ ಗೆದ್ದರು. ಅದಾದ ಮೇಲೆ ಪಶ್ಚಾತ್ ಯಾಮ್ಯಾಮ್, ಯಾಮ್ಯಾಮ್ ಅಂದ್ರೆ ಯಮನ ದಿಕ್ಕು, ದಕ್ಷಿಣ ದಿಕ್ಕು, ಅಲ್ಲಿ ಹೋದ್ರು. ಒಂದ್ ನಿಮಿಷ. ಹ್ಮ್ ದಕ್ಷಿಣ ದಿಕ್ಕಿಗೆ ಹೋದರು, ಅಲ್ಲಿ ಗೆದ್ದರು. ಅದಾದ ಮೇಲೆ ಜಲೇಶ ಪರಿಪಾಲಿತಯ, ಜಲೇಶ ಪರಿಪಾಲಿತ ದಿಕ್ಕು ಅಂತಂದ್ರೆ ಪಶ್ಚಿಮ ದಿಕ್ಕು. ಜಲ ಅಂದ್ರೆ ನೀರು, ಅದಕ್ಕೆ ಈಶ ಅಂದ್ರೆ ಒಡೆಯ, ವರುಣ ಅಂದ್ರೆ ಪಶ್ಚಿಮ ದಿಕ್ಕಿಗೆ ವರುಣ ಅಭಿಮಾನಿ ದೇವತೆ. ಹಾಗಾಗಿ ಯಾಮ್ಯಾಮ್ ದಕ್ಷಿಣ ಆದ ಮೇಲೆ ಜಲೇಶ ಪರಿಪಾಲಿತಯ, ವರುಣ ಪಾಲಿಸುವಂತಹ ದಿಕ್ಕು ಪಶ್ಚಿಮ ದಿಕ್ಕು, ಅದನ್ನು ಗೆದ್ದರು. ಅದಾದ ಮೇಲೆ ಸಹ ಅನ್ಯಾಮ್, ಇನ್ನೊಂದು ದಿಕ್ಕನ್ನು ಗೆದ್ದರು. ಪೂರ್ವ ಪಶ್ಚಿಮ ದಕ್ಷಿಣ ಆದ ಮೇಲೆ ಉಳಿದದ್ದು ಯಾವುದು? ಉತ್ತರ ದಿಕ್ಕು, ಅದನ್ನು ಗೆದ್ದರು. ಹೀಗೆ ನಾಲ್ಕು ದಿಕ್ಕುಗಳನ್ನ, ಪೂರ್ವ ದಕ್ಷಿಣ ಪಶ್ಚಿಮ ಉತ್ತರ, ಈ ನಾಲ್ಕು ದಿಕ್ಕುಗಳನ್ನು ಕೂಡ ಭೀಮಸೇನ ದೇವರು ತಮ್ಮ ದಿಗ್ವಿಜಯ ಯಾತ್ರೆಯಲ್ಲಿ ಗೆಲ್ತಾ ಇದ್ದಾರೆ. ಅದಾದ ಮೇಲೆ ಯೌತೌ ಪುರಾತನ ದಶಾನನ ಕುಂಭಕರ್ಣು, ಇನ್ನಿಬ್ಬರು ಇದ್ರು. ಯಾರು? ಹಿಂದೆ ರಾವಣ ಮತ್ತು ಕುಂಭಕರ್ಣರಾಗಿ ಇದ್ರಲ್ಲ, ಅವರಿಬ್ಬರೇನೆ ಈಗ ಶಿಶುಪಾಲ ದಂತವಕ್ರರಾಗಿ ಹುಟ್ಟಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಈ ಶಿಶುಪಾಲ ಮತ್ತು ದಂತವಕ್ರರು ಭೀಮಸೇನಿಗೆ ಏನಾಗಬೇಕು ಅಂತಂದ್ರೆ ಮಾತೃಶ್ವಸ ತನಯತಾಂ, ಮಾತೃ ತಾಯಿಯ, ಶ್ವಸ ತಂಗಿಯ, ತನಯ ಮಕ್ಕಳಾಗಿದ್ದರು. ತಾಯಿಯ ತಂಗಿಯ ಮಕ್ಕಳು, ಅರ್ಥಾತ್ ಚಿಕ್ಕಮ್ಮನ ಮಕ್ಕಳಾಗಿ ಬಿಟ್ಟಿದ್ರು. ರಾವಣ ಕುಂಭಕರ್ಣರು ಅರ್ಥಾತ್ ಜಯ ವಿಜಯರು ಈ ಸಂದರ್ಭದಲ್ಲಿ ಶಿಶುಪಾಲ ದಂತವಕ್ರರಾಗಿ ಹುಟ್ಟಿದ್ದಾರೆ. ಶಿಶುಪಾಲ ದಂತವಕ್ರರಾಗಿ ಇವರೇನಾಗಿದ್ದಾರೆ? ಭೀಮಸೇನನಿಗೆ ಚಿಕ್ಕಮ್ಮನ ಮಕ್ಕಳಾಗಿ ಹುಟ್ಟಿದ್ದಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಅವರನ್ನು ಕೂಡ ಭೀಮಸೇನ ದೇವರು ಯುದ್ಧದಲ್ಲಿ ಗೆಲ್ತಾ ಇದ್ದಾರೆ. ಅವ್ರು ಯಾರು ಅಂತಂದ್ರೆ ಆ ಶ್ರುತಶ್ರವ ಮತ್ತು ಶ್ರುತದೇವ ಅಂತ ಇಬ್ಬರು, ಇಬ್ಬರು ಕೂಡ ಪ್ರತ್ಯೇಕ ಪ್ರತ್ಯೇಕ ಮಕ್ಕಳಾಗಿ ಹುಟ್ಟಿದ್ರು. ಅರ್ಥಾತ್ ಬೇರೆ ಬೇರೆ ತಾಯಿಯ ಮಕ್ಕಳು. ರಾವಣ ಕುಂಭಕರ್ಣರಾಗಿ ಹುಟ್ಟಿದ್ದಾಗ ಒಂದೇ ತಾಯಿಯ ಮಕ್ಕಳು, ಆದ್ರೆ ಇಲ್ಲಿ ಹಾಗಲ್ಲ, ಬೇರೆ ಬೇರೆ ತಾಯಿಯ ಮಕ್ಕಳು. ಹೀಗೆ ಶ್ರುತಶ್ರವ ಮತ್ತು ಶ್ರುತದೇವ ಅಂತ ಇಬ್ಬರು ಸಹೋದರಿಯರು, ಕುಂತಿಯ ಸಹೋದರಿಯರು. ಅವರ ಶ್ರುತದೇವಿಯ ಮಕ್ಕಳಾಗಿ ದಂತವಕ್ರ ಹುಟ್ಟಿದ, ಶ್ರುತಶ್ರವೆಯ ಮಗನಾಗಿ ಶಿಶುಪಾಲ ಹುಟ್ಟಿದ. ಹೀಗೆ ಅವರಿಬ್ಬರನ್ನು ಕೂಡ ಭೀಮಸೇನ ದೇವರು ಯುದ್ಧದಲ್ಲಿ ಗೆಲ್ತಾ ಇದ್ದಾರೆ. ಮುಂದೆ ಪೂರ್ವಸ್ತಯೋರ್ಹಿ ದಮಗೋ ಘೋಷ ಸುತಃ ಪ್ರಜಾತಃ ಪ್ರಾಹುಶ್ಚ ಯಂ ನೃಪತಯಃ ಶಿಶುಪಾಲ ನಾಮ್ನಾ. ಅನ್ಯಂ ವದಂತಿ ಚ ಕರೂಷ ನೃಪಂ ತಥಾನ್ಯಂ ಮಾತೃಶ್ವಸಾ ತನಯಮೇವ ಚ ದಂತವಕ್ರಂ. ಪದಚ್ಛೇದ. ಪೂರ್ವಃ ತಯೋ ತಯೋಃ ಹಿ ದಮಘೋಷಸುತಃ ಪ್ರಜಾತಃ ಪ್ರಾಹುಃ ಚ ಯಂ ನೃಪತಯಃ ಶಿಶುಪಾಲನಾಮ್ನಾ ಅನ್ಯಂ ವದಂತಿ ಚ ಕರೂಷನೃಪಂ ತಥಾ ಅನ್ಯಂ ಮಾತೃಶ್ವಸಾತನಯಂ ಏವ ಚ ದಂತವಕ್ರಂ. ಅದರಲ್ಲಿ ಪೂರ್ವ, ಪೂರ್ವ ಅಂದ್ರೆ ಮೊದಲು, ಹಿರಿಯ ದೊಡ್ಡವನು ಯಾರು ಅಂತಂದ್ರೆ ಆ ದಮಘೋಷ ಸುತಃ ಪ್ರಜಾತಃ, ದಮಘೋಷ ರಾಜನಾಗಿ, ದಮಘೋಷ ರಾಜನ ಮಗನಾಗಿ ಹುಟ್ಟಿದಂಥವನು. ಅವನನ್ನ ಎಲ್ಲರೂ ಕೂಡ, ಎಲ್ಲ ನೃಪತಯ ರಾಜ ಮಹಾರಾಜರುಗಳು ಕೂಡ ಶಿಶುಪಾಲನಾಮ್ನ ಪ್ರಾಹುಹು, ಅವನನ್ನ ಶಿಶುಪಾಲ ಎಂಬುದಾಗಿ ಕರೀತಾ ಇದ್ರು. ಹೀಗೆ ದಮಘೋಷ ರಾಜನ ಮಗ ಶಿಶುಪಾಲ, ಅವನು ಹಿರಿಯ. ಇನ್ನೊಬ್ಬ ಅನ್ಯಂ, ಅವನ್ಯಾರು? ಕರೂಷ ನೃಪಂ, ಕರೂಷ ದೇಶದ ರಾಜನಾಗಿ ಅವನು ಹುಟ್ಟಿದ. ಅವನು ಕೂಡ ಮಾತೃಶ್ವಸಾತನಯಮೇವ, ಅವನು ಕೂಡ ಭೀಮಸೇನನ ಚಿಕ್ಕಮ್ಮನ ಮಗನೇ ಆಗಿದ್ದ. ಅವನನ್ನ ದಂತವಕ್ರಂ ವದಂತಿ, ದಂತವಕ್ರ ಎಂಬುದಾಗಿ ಕರೀತಾ ಇದ್ರು. ಒಟ್ಟಿನಲ್ಲಿ ಶಿಶುಪಾಲ ಮತ್ತು ದಂತವಕ್ರರು ಭೀಮಸೇನನ ಚಿಕ್ಕಮ್ಮನ ಮಕ್ಕಳು. ಶ್ರೀಕೃಷ್ಣ ಪರಮಾತ್ಮನಿಗೆ ಸೋದರ ಸೋದರತ್ತೆ ಮಕ್ಕಳಾಗಬೇಕು ಇವರಿಬ್ಬರು ಕೂಡ. ಯಾರು? ಶಿಶುಪಾಲ ಮತ್ತು ದಂತವಕ್ರರು. ಭೀಮಸೇನ ಇವ ಪಾಂಡವರು ಕೂಡ ಸೋದರತೆಯ ಮಕ್ಕಳೇ. ಯಾರಿಗೆ? ಕೃಷ್ಣನಿಗೆ. ಯಾಕೆ ಅಂತಂದ್ರೆ ಕುಂತಿ ಮತ್ತು ಈ ಶ್ರುತ ಶ್ರುತ ದೇವಿ ಮತ್ತು ಶ್ರುತಶ್ರವ ಇವರಿಬ್ಬರು ಕೂಡ ಸಹೋದರಿಯರು. ಸೊ ಶ್ರೀಕೃಷ್ಣ ಪರಮಾತ್ಮನಿಗೆ ಇವರು ಸೋದರತ್ತೆಯ ಮಕ್ಕಳು ಪಾಂಡವರು ಮತ್ತು ಈ ದಂತವಕ್ರ ಶಿಶುಪಾಲ ಇವರೂ ಕೂಡ ಸೋದರತ್ತೆಯ ಮಕ್ಕಳಾಗಿದ್ದಾರೆ. ಇವರನ್ನ ಭೀಮಸೇನ ತನ್ನ ದಿಗ್ವಿಜಯ ಯಾತ್ರೆ ಸಂದರ್ಭದಲ್ಲಿ ತನ್ನ ಚಿಕ್ಕಮ್ಮನ ಮಕ್ಕಳೇ ಆಗಿದ್ದರೂ ಕೂಡ ಸಹೋ ಅರ್ಥಾತ್ ಅಣ್ಣ ತಮ್ಮಂದಿರೇ ಆಗಿದ್ದರೂ ಕೂಡ ಅವರನ್ನು ತಾನೇ ಮಾಡಿದ, ಯುದ್ಧದಲ್ಲಿ ಗೆದ್ದ. ಮುಂದೆ ಜಿತ್ವೈವ ತಾವಪಿ ಜಿಗಾಯ ಚ ಪೌಂಡ್ರಕಾಖ್ಯಂ ಚೌರೇಹೇ ಸುತಂ ಸುತಮಜೈತ್ ಅಥ ಭೀಷ್ಮಕಸ್ಯ ಯಃ ಪೂರ್ವಮಾಸ ದಿತಿಜೋ ನರಹೇಲ್ವಲಾಖ್ಯೋ ರುಗ್ಮೀತಿ ನಾಮ ಚ ಬಭೂವಸ ಕುಂಡಿನೇಶಃ. ಪದಚ್ಛೇದ. ಜಿತ್ವಾ ಏವ ತೌ ಅಪಿ ಜಿಗಾಯ ಚ ಪೌಂಡ್ರಕಾಖ್ಯಂ ಶೌರೇಃ ಸುತಂ ಸುತಂ ಅಜೈತ್ ಅಥ ಭೀಷ್ಮಕಸ್ಯ ಯಃ ಪೂರ್ವಂ ಆಸ ದಿತಿಜಃ ನರಃ ಇಲ್ವಲಾಖ್ಯಃ ರುಗ್ಮೀ ಇತಿ ನಾಮ ಚ ಬಭೂವ ಸಹ ಕುಂಡಿನೇಶಃ.
ಈ ರೀತಿಯಾಗಿ ಭೀಮಸೇನ ಆ ತಾವಪಿ ಜಿಗಾಯ, ತೌ ಅಂದ್ರೆ ಇಬ್ಬರು ಅಂತ, ಅವರಿಬ್ಬರನ್ನು ಕೂಡ ಗೆದ್ದ, ಶಿಶುಪಾಲ ದಂತವಕ್ರರನ್ನ ಗೆದ್ದ. ಅದಾದ ಮೇಲೆ ಪೌಂಡ್ರಕಾಖ್ಯಂ ಶೌರೇಹಿ ಸುತಂ, ಪೌಂಡ್ರಕ ವಾಸುದೇವ್, ಹಿಂದೆ ಕಥೆಯನ್ನ ಕೇಳಿದ್ದೇವೆ, ಆ ಪೌಂಡ್ರಕ ವಾಸುದೇವನನ್ನು ಕೂಡ ಗೆದ್ದ. ಅದಾದ ಮೇಲೆ ಭೀಷ್ಮಕಸ್ಯ ಸುತಂ ಅಜೈತ್, ಭೀಷ್ಮಕನ ಮಗನನ್ನ ಗೆದ್ದ ಅಂತೆ. ಭೀಷ್ಮಕ ರಾಜನ ಮಗಳೇ ಮುಂದೆ ರುಕ್ಮಿಣಿ. ಆ ಭೀಷ್ಮಕ ರಾಜನ ಮಗ ಯಾರು? ರುಕ್ಮಿ. ಅವನನ್ನು ಕೂಡ ಭೀಮಸೇನ ದೇವರು ಗೆಲ್ತಾ ಇದ್ದಾರೆ. ಈ ರುಗ್ಮಿ ಮೂಲತಃ ಹಿಂದೆ ಏನಾಗಿದ್ದ ಎಂಬುದಾಗಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಯಃ ಪೂರ್ವಮಾಸ ದಿತಿಜಃ ನರಃ ಇಲ್ವಲಾಖ್ಯಃ ರುಗ್ಮೀತಿ ನಾಮಸ ಬಭೂವಸ ಕುಂಡಿನೇಶಃ ಅಂತ. ಹಿಂದೆ ಅವನು ದೊಡ್ಡ ದಿತಿಜ ದೈತ್ಯನಾಗಿದ್ದ. ಅಷ್ಟು ಮಾತ್ರ ಅಲ್ಲ, ನರಹ ಮನುಷ್ಯರನ್ನ ಕೊಂದು ತಿನ್ನುವಂತಹ ನರಭಕ್ಷಕನಾಗಿದ್ದಂತಹ, ನರಹಂತಕನಾಗಿದ್ದಂತಹ, ನರಹಂತಕ ಅಂತಹ ದೈತ್ಯನಾಗಿದ್ದ. ಹೆಸರೇನು ಅಂತಂದ್ರೆ ಇಲ್ವಲಾಖ್ಯ, ಇಲ್ವಲ ಅಂತ ಅವನ ಹೆಸರು. ನಾವು ಕಥೆಯನ್ನು ಕೇಳ್ತೇವೆ ಮಹಾಭಾರತದಲ್ಲಿ ಪ್ರಸಿದ್ಧವಾಗಿ, ವಾತಾಪಿ ಮತ್ತು ಇಲ್ವಲ ಅಂತ. ಅವರಿಬ್ಬರು ಕೂಡ ಸಹೋದರರು. ಒಂದು ಸಲ ಅವರೇನ್ ಮಾಡ್ತಾರೆ, ಆ ನನಗೆ ಒಬ್ಬ ಇಂದ್ರನಂತಹ ಮಗ ಬೇಕು ಎಂಬುದಾಗಿ ಬ್ರಾಹ್ಮಣರ ಹತ್ರ ಕೇಳ್ತಾರೆ ಅಂತೆ. ಆವಾಗ ಅವರು ಒಪ್ಕೊಳ್ಳೋದಿಲ್ಲ. ಆ ಸಿಟ್ಟಿಗೆ ಏನ್ ಮಾಡ್ತಾರೆ, ಎಲ್ಲ ಬ್ರಾಹ್ಮಣರನ್ನು ಕೂಡ ಕೊಲ್ಲಬೇಕು ಅಂತ ತೀರ್ಮಾನ ಮಾಡ್ತಾರೆ. ಕೊಲ್ಲೋದು ಹೇಗೆ ಅಂತಂದ್ರೆ, ಬ್ರಾಹ್ಮಣರನ್ನ ಮನೆಗೆ ಭೋಜನಕ್ಕೆ ಅಂತ ಕರೆಯೋದು. ಕರೆಯೋದೇನ್ ಮಾಡೋದು, ವಾತಾಪಿಯನ್ನ ಕೊಂದು, ಅರ್ಥಾತ್ ಅವನಿಗೆ ಯಾವುದೋ ಒಂದು ಪ್ರಾಣಿಯ ರೂಪವನ್ನು ತಾಳಿಸಿ ಅವನನ್ನ ಕತ್ತರಿಸಿ ಅಡಿಗೆ ಮಾಡಿ ಬಂದಂತಹ ಬ್ರಾಹ್ಮಣರಿಗೆ ಬಡಿಸೋದು. ಊಟ ಆದ ಮೇಲೆ ಈ ಇಲ್ವಲ ಏನ್ ಮಾಡ್ತಾ ಇದ್ದ, ವಾತಾಪಿ ಹೊರಗ್ ಬಾ ಅಂತ ಕರಿತಾ ಇದ್ದ. ಕರೆದ ತಕ್ಷಣ ಅವನೇನ್ ಮಾಡ್ತಾ ಇದ್ದ, ಆ ಹೊಟ್ಟೆಯನ್ನ, ಬ್ರಾಹ್ಮಣರ ಹೊಟ್ಟೆಯನ್ನು ಸೀಳಿ ಹೊರಗಡೆ ಬಂದ್ಬಿಡ್ತಾ ಇದ್ದ. ಹೀಗೆ ಅನೇಕ ಜನ ಬ್ರಾಹ್ಮಣರನ್ನ ಕೊಂದು ಬಿಟ್ಟಿದ್ರು. ಆದ್ರೆ ಒಂದು ಸಲ ಏನಾಯ್ತು, ಅಗಸ್ತ್ಯರು ಬರ್ತಾರೆ ಅಂತೆ. ಅಗಸ್ತ್ಯರಿಗೆ ಈ ವಿಚಾರ ಗೊತ್ತಾಗುತ್ತೆ. ಅವರೇನ್ ಮಾಡ್ತಾರೆ, ವಾತಾಪಿಯನ್ನ ಏನು ಅಡಿಗೆ ಮಾಡಿ ಹಾಕಿದ್ರಲ್ಲ ಅದನ್ನ ತಿಂದು ವಾತಾಪಿ ಜೀರ್ಣೋಭವ ಅಂತ ಹೇಳ್ಕೊಂಡ್ಬಿಡ್ತಾರೆ. ಸೊ ಏನಾಯ್ತು, ವಾತಾಪಿ ಜೀರ್ಣನಾಗಿ ಬಿಟ್ಟ. ಇಲ್ವಲ ತಾನು ಹೊರಗ್ ಬಾ ಅಂತ ಕರೀತಾನೆ, ಆದ್ರೆ ಏನ್ ಮಾಡೋದಿಲ್ಲ, ಆ ವಾತಾಪಿ ಅಷ್ಟು ಈಗ ಜೀರ್ಣ ಆಗ್ಬಿಟ್ಟಿರ್ತಾನೆ, ಬರೋದಿಲ್ಲ. ಕೊನೆಗೇನಾಗುತ್ತೆ, ಆ ಇಲ್ವಲನನ್ನು ಕೂಡ ಆ ಅವನು ಋಷಿಯ ಹುಂಕಾರದಿಂದಾಗಿ ಸಾಯ್ತಾನೆ ಅಂತ ಬರುತ್ತೆ. ಈ ರೀತಿಯಾಗಿ ಆ ಪ್ರಸಿದ್ಧನಾದಂತಹ ನರಹ, ಮನುಷ್ಯರನ್ನು ಕೊಲ್ತಾ ಇದ್ದಂತಹ ಯಾವ ಇಲ್ವಲ ಎನ್ನುವಂಥ ದೈತ್ಯ, ಅವನೇ ಈಗ ಏನಾಗಿದ್ದಾನೆ, ಕುಂಡಿನೇಶಃ ರುಕ್ಮೀತಿ ನಾಮ ಚ ಬಭುವ, ಕುಂಡಿನಪುರದ ರಾಜನಾಗಿ ರುಕ್ಮಿ ಎಂಬುದಾಗಿ ಪ್ರಸಿದ್ಧನಾಗಿದ್ದ. ಹೀಗೆ ಆ ರುಕ್ಮಿಯನ್ನು ಕೂಡ ಭೀಮಸೇನ ದೇವರು ಗೆಲ್ತಾ ಇದ್ದಾರೆ ಎಂಬುದಾಗಿ ಆಚಾರ್ಯರು ರುಕ್ಮಿಯನ್ನು ಗೆದ್ದಂತಹ ವಿಚಾರ, ಜೊತೆಗೆ ಅವನು ಹಿಂದೆ ಏನಾಗಿದ್ದ ಎನ್ನುವಂತಹ ಒಂದು ಅವನ ಸ್ವರೂಪದ ಬಗ್ಗೆಯೂ ಕೂಡ ಆಚಾರ್ಯರು ಇಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಇಷ್ಟಾದ ಮೇಲೆ ನಮಗೆ ಸಹಜವಾಗಿ ಬರುವಂತಹ ಪ್ರಶ್ನೆ, ಇಷ್ಟು ದೊಡ್ಡ ನರಹಂತಕ ದೈತ್ಯನಾಗಿದ್ದಂತಹ ರುಕ್ಮಿ ಅವನು ರುಕ್ಮಿಣಿಗೆ, ಅರ್ಥಾತ್ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿ, ಅವಳಿಗೆ ಸಹೋದರನಾಗಿ ಹುಟ್ಟುವಂತಹ ಒಂದು ಭಾಗ್ಯ ಅವನಿಗೆ ಹೇಗ್ ಬಂತು ಅಂತ ಸಹಜ ಪ್ರಶ್ನೆ ಬರುತ್ತೆ. ಅದಕ್ಕೆ ಆಚಾರ್ಯರು ಮುಂದಿನ ಶ್ಲೋಕದಲ್ಲಿ ಉತ್ತರವನ್ನು ಕೊಡ್ತಾ ಇದ್ದಾರೆ. ಆ ಒಂದು ವಿಚಾರವನ್ನು ನಾವು ಮತ್ತೆ ಹ್ಮ್ ನಾಳೆ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.